ನಮಸ್ಕಾರ ಎಲ್ಲರಿಗೂ, welcome to Likhita's channel. ನೋಡಿ, ಎಷ್ಟೊಂದು ಹಣ್ಣುಗಳು ಬಿಟ್ಟಿತ್ತು ನಮ್ಮ ಗಾರ್ಡನಲ್ಲಿ. ಇದು ಕೆಂಪು ಪೇರಲೆ ಹಣ್ಣು, ಕೆಲವರು ಸೇಬೆಕಾಯಿ ಅಂತಾರೆ, ನಾವು ಪೇರಲೆ ಹಣ್ಣು ಅಂತ ಕರಿತೀವಿ. ಇದು ಕೆಂಪು ಕಲರ್ದು, ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೂ. ಈ ಶ್ರಾವಣ ಮಾಸ ಶುರುವಾಯಿತು ಅಂದರೆ ಇಷ್ಟೊಂದು ಹಣ್ಣುಗಳು ಕೊಡೋದಕ್ಕೆ ಶುರು ಮಾಡುತ್ತೆ. ನಮಗೆ ತಿಂದು ತಿಂದು ಸಾಕಾಗುತ್ತೆ, ಅಷ್ಟೊಂದು ಹಣ್ಣುಗಳು ಸಿಗುತ್ತೆ. ನಾವು ನಾವು ತಿನ್ನೋದಷ್ಟೇ ಅಲ್ಲದೆ ಅಕ್ಕಪಕ್ಕದವ್ರಿಗೂ ಕೊಡ್ತೀವಿ, ಅವರು ತುಂಬ ಖುಷಿ ಪಡ್ತಾರೆ. ಎಷ್ಟು ರುಚಿಯಾಗಿರುತ್ತೆ ಹಣ್ಣು, ಮತ್ತು ಡಯಾಬಿಟಿಸ್ಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಒಂದೇ ದಿನ ಇಷ್ಟೊಂದು ಹಣ್ಣುಗಳೆಲ್ಲ ತೆಗೆದಿದ್ವಲ್ಲ ಗಿಡದಿಂದ, ಅದು ಖುಷಿ ತುಂಬಾ ಆಯಿತು ನೋಡಿ. ಅದಕ್ಕೆ ಸ್ವಲ್ಪ ನಿಮ್ಮ ಜೊತೆ ಈ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ತೋರಿಸ್ತಾ ಇದ್ದೀನಿ. ಇದು ಒಂದು ಟೂ ಡೇಸ್ ಇಟ್ಕೊಂಡು ತಿನ್ನಬೇಕಷ್ಟೆ, ಒಂದು ಮತ್ತೆ ಜಾಸ್ತಿ ದಿನ ಇಟ್ಕೊಳ್ತಾ ಹೋದರೆ ತುಂಬ ಬೇಗ ಹಣ್ಣಾಗೋಗ್ಬಿಡುತ್ತೆ. ಇನ್ನೇನು ಪಂಚಮಿ ಹಬ್ಬ ಹತ್ರ ಬಂತಲ್ವ, ಇವಾಗ ಶೇಂಗಾ ಉಂಡೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವು ಸುಮಾರು ಒಂದು ಮೂವತ್ತು ಉಂಡೆ ಆಯಿತು ನಾವು ಮಾಡಿದ್ದು. ಈಗ ನಾನು ಫಸ್ಟ್ ತೋರಿಸಿದ್ನಲ್ಲ, ಆ ಅಳತೆ ಕಪ್ಪಲ್ಲಿ ಎರಡು ಕಪ್ಪಷ್ಟು ನಾವು ಶೇಂಗಾ ತೊಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಒಳ್ಳೆಯದಿದು ಶೇಂಗಾ ಉಂಡೆ. ನಾವು ಡೈಲಿ ಮಾಡೋಕ್ಕಾಗಲಿಲ್ಲದ್ರೂ ಅಟ್ಲೀಸ್ಟ್ ಈ ಥರ ಹಬ್ಬಗಳಲ್ಲಾದರೂ ಮಾಡಿಕೊಟ್ರೆ ಮಕ್ಕಳಿಗೂ ಒಳ್ಳೆಯದು, ತಿಂದರೆ ಆರೋಗ್ಯಕ್ಕೆ. ನೋಡಿ, ಈ ಥರ ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ತೊಗೊಂಡಿದ್ವಿ. ಒಂದು ಮೂವತ್ತು ಉಂಡೆ ಆಯಿತು. ಇವಾಗ ಚೆನ್ನಾಗಿ ಅದನ್ನು ಹುರಿಬೇಕು. ಇದಕ್ಕೊಂದು ಹುರಿಯೋ ಮೆಥಡ್ ಇರುತ್ತೆ, ಆ ಮೆಥಡ್ ಪ್ರಕಾರ ಹುರಿದ್ರೆ ಶೇಂಗಾನ ಎಲ್ಲ ಈಕ್ವಲಾಗಿ ಸಮನಾಗಿ ಎಲ್ಲದು ನೀಟಾಗಿ ಹುರಿತವೆ. ಶೇಂಗಾ ನೀವು ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಉಂಡೆ ಚೆನ್ನಾಗಿ ಬರುತ್ತೆ. ನೋಡಿ, ಇವರು ಕಪ್ ಅಳತೆನ ತೋರಿಸ್ತಾ ಇದ್ದೀವಿ. ಈ ಕಪ್ ಎರಡು ಕಪ್ ಅಳತೆಲಿ ಒಂದು ಮೂವತ್ತು ಉಂಡೆ ಆಗಿದೆ. ಈ ಥರ ನೀಟಾಗಿ ತಿರುಗಿಸಿ ತಿರುಗಿಸಿ ಸ್ಪೂನಿಂದ ಹುರಿಬೇಕು.
ಚೆನ್ನಾಗಿ ಎಲ್ಲ ನೀ ಸ್ಮೆಲ್ ಬರೋವರೆಗೂ ಅದನ್ನು ಶೇಂಗಾನ ಚೆನ್ನಾಗಿ ಹುರಿಬೇಕು. ತುಂಬ ಹೈ ಪ್ರೋಟೀನ್ ಇರ್ತಕ್ಕಂಥ ಸಿಹಿ ಪದಾರ್ಥ ಇದು. ಆವಾಗಿನ ಕಾಲದಲ್ಲೆಲ್ಲ ಇದೇ ಅವರಿಗೆ ಸ್ನ್ಯಾಕ್ಸ್ ಆಗಿತ್ತು, ಅದಕ್ಕೆ ಅವರ ಆರೋಗ್ಯ ಚೆನ್ನಾಗಿ ಇಟ್ಕೊತಾಯಿದ್ರು. ಇವಾಗೆಲ್ಲ ಜಾಸ್ತಿ ಜಂಕ್ ಫುಡ್ ತಿನ್ನೋದ್ರಿಂದ ಈ ಒಂದು ಸಿಹಿ ಪದಾರ್ಥಗಳ ನಮಗೆ ಮರೆತೇ ಹೋಗ್ತಾಯಿದೆ. ನಾವು ಮಕ್ಕಳಿಗೆ ಮಾಡಿಕೊಡೋದೇ ಇಲ್ಲ, ಮಕ್ಕಳು ಇಷ್ಟಪಡೋದೇ ಇಲ್ಲ. ನಾವು ಮಾಡಿಕೊಟ್ಟಾಗ ಮಕ್ಕಳು ಅವರಿಗೆ ಈ ಈ ಸಿಹಿ ಪದಾರ್ಥದ ಪರಿಚಯ ಆಗುತ್ತೆ, ಅವರೂ ಸಹ ತಿಂತಾರೆ. ನೋಡಿ, ಈ ಥರ ಹುರಿಬೇಕು. ಆ ಮೇಲೆ ಏನು ಇದಿರುತ್ತಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು, ಹೋಗಬೇಕು. ಎಲ್ಲ ಬಿಳಿ ಬಿಳಿ ಬಣ್ಣ ಕಾಣಿಸ್ಬೇಕು. ಅಲ್ಲಿವರೆಗೂ ಶೇಂಗಾನ ನೀಟಾಗಿ ಹುರಿಬೇಕು. ಇದೇ ಆ್ಯಂಗಲಲ್ಲೇ ಸ್ಪೂನನ್ನು ತಿರುಗಿಸ್ತಾ ತಿರುಗಿಸ್ತಾ ಹುರಿಬೇಕು. ಈ ಥರ ಹುರಿತಾ ಇದ್ದರೆ ನೋಡಿ ಆ ಸಿಪ್ಪೆ ಎಲ್ಲ ಹೋಗುತ್ತೆ, ಬಿಳಿ ಬಣ್ಣ ಕಾಣಿಸ್ಬೇಕು ಎಲ್ಲ ಶೇಂಗಾನೂ, ಅಲ್ಲಿವರೆಗೂ ಹುರಿಬೇಕು. ನಾವು ಶೇಂಗಾನ ಸರಿಯಾಗಿ ಹುರಿಲಿಲ್ಲ ಅಂದರೆ ಉಂಡೆ ಚೆನ್ನಾಗಿ ಬರಲ್ಲ. ನಮ್ಮ ಅತ್ತೆಯವರು ಮಾಡ್ತಾಯಿದ್ರು, ಅವರೇ ಮಾಡ್ತಾಯಿರೋದು. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಉಂಡೆನ. ನಾನು ಕಲ್ತಿದ್ದೀನಿ, ಬಟ್ ಅವರಷ್ಟು ಪರ್ಫೆಕ್ಟಾಗಿ ನಂಗೆ ಮಾಡೋಕ್ಕೆ ಬರಲ್ಲ. ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಈ ಸ್ವೀಟ್. ಅವರು ಪಾಕದ ಅಳತೆ ತಗೊಳ್ಳೋದಾಗಲಿ ಅದೆಲ್ಲ ಅವರಿಗೆ ಒಂದು ಹದ ಗೊತ್ತಿರುತ್ತೆ. ನಮಗೆ ನಾವು ಮಾಡ್ತೀವಿ, ಬಟ್ ಪಾಕದ ಅಳತೆ ತೆಗಿಬೇಕಾದ್ರೆ ಅಷ್ಟು ಸ್ವಲ್ಪ ಎಡವಟ್ಟು ಮಾಡ್ತೀವಿ. ನೋಡಿ, ಅವ್ರು ಹೇಳ್ತಾಯಿದ್ರು ಇದೇ ಥರನೇ ಹುರಿಬೇಕು ಎಲ್ಲ ಶೇಂಗಾನು, ಈ ಥರ ತಿರುಗಿಸಿ ತಿರುಗಿಸಿನೇ ಹುರಿಬೇಕು. ಸ್ವಲ್ಪ ಬಾಣಲೆ ಇದೇ ಥರ ಅಗಲ ಇರೋ ಬಾಣಲೆಲಿ ಹುರಿರಿ, ಆವಾಗ ಅದು ಎಲ್ಲದು ಸಮನಾಗಿ ಹುರಿತವೆ ಶೇಂಗಾ ಎಲ್ಲ. ಸ್ವಲ್ಪ ಸಮಯ ತಗೊಳುತ್ತೆ ಮಾಡಬೇಕಾದ್ರೆ, ಬಟ್ ತುಂಬ ಸಿಹಿ, ಒಳ್ಳೆಯ ಸಿಹಿ ಪದಾರ್ಥ ಅಲ್ವಾ ಇದು. ಒನ್ ಅವರ್ ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಲೇಬೇಕು. ಆಮೇಲೆ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ.
ನಮ್ಮನೇಲಿ ಶೇಂಗಾ ಉಂಡೆನೇ ಜಾಸ್ತಿ ಇಷ್ಟಪಡ್ತಾರೆ. ಈ ಕಡಲೆ ಉಂಡೆ ಮತ್ತು ಮಂಡಕ್ಕಿ ಉಂಡೆ, ಬೇರೆ ಬೇರೆ ಉಂಡೆಗಳೆಲ್ಲ ಅಷ್ಟಾಗಿ ಇಷ್ಟಪಡಲ್ಲ ಅವರು. ಶೇಂಗಾ ಉಂಡೆನೇ ಜಾಸ್ತಿ ಇಷ್ಟಪಡ್ತಾರೆ. ನನ್ನ ಮಗಳಿಗೆ ಇದೇ ಇಷ್ಟ ಆಗುತ್ತೆ. ಅವಳು ಸ್ಕೂಲ್ ಲಂಚ್ ಬಾಕ್ಸಿ ಬಾಕ್ಸಿಗೆಲ್ಲ ತೊಗೊಂಡು ಹೋಗ್ತಾಳೆ. ಡೈಲಿ ಇಟ್ಟರೆ ಸ್ವಲ್ಪ ತುಪ್ಪ ಹಾಕಿಟ್ಬಿಟ್ರೆ ಇಷ್ಟಪಟ್ಟು ತಿಂತಾಳೆ. ಇದು ಸ್ವಲ್ಪ ಸ್ಟಾರ್ಟಿಂಗ್ ಉರಿಯೋದ್ರಲ್ಲೇ ಟೈಮ್ ತೊಗೊಳ್ಳೋದು, ಪೇಷನ್ಸಿಂದ ಉರಿಲೇಬೇಕಾಗುತ್ತೆ ಎಲ್ಲ ಶೇಂಗಾನು. ನೋಡಿ, ಆಲ್ಮೋಸ್ಟ್ ಆಗೋದಕ್ಕೆ ಬಂದಿದೆ. ನೋಡಿ, ಬಿಳಿ ಬಿಳಿ ಕಾಣಿಸ್ತಾ ಇದೆಯಲ್ವ, ಈ ಒಂದು ಅದಕ್ಕೆ ಎಲ್ಲವನ್ನೂ ಉರಿಬೇಕು. ಇದು ನಮ್ಮ ಸಾಂಪ್ರದಾಯಿಕ ಸ್ವೀಟ್ ಅಲ್ವಾ. ನಾನು ನೆಲನೆಲ್ಲ ಕ್ಲೀನ್ ಮಾಡಿದ್ದೆ. ಅವರಿಗೆ ನೆಲದ ಮೇಲೆ ಹಾಕ್ಕೊಂಡು ಮಾಡಿದ್ರೇ ಅದೆಲ್ಲ ಕರೆಕ್ಟಾಗಿ ಸಿಪ್ಪೆ ಎಲ್ಲ ತೆಗಿಯೋಕ್ಕಾಗೋದು ಅಂತ ಹೇಳಿದರು. ನಾನು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಅಲ್ಲಿ ಹಾಕ್ಕೊಟ್ಟಿದ್ದೆ ನೆಲದ ಮೇಲೆ. ಇವಾಗ ಸಿಪ್ಪೆನ ಯಾವ ಥರ ತೆಗಿತಾರೆ ನೋಡಿ, ಅದು ಒಂದು ಪ್ಲೇಟ್ ತೊಗೋತಾರೆ. ಪ್ಲೇಟ್ ತೊಗೊಂಬಿಟ್ಟು ಅದ್ರ ಅದ್ರ ಮೇಲೆಲ್ಲ ಹಿಂಗೆ ಉಜ್ಜುತ್ತಾ ಇರ್ತಾರೆ. ಅದು ಸಿಪ್ಪೆ ಎಲ್ಲ ಬಿಟ್ಕೊಂಬರುತ್ತೆ. ನಾನು ಬೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಪಾಕ ಮಾಡಬೇಕಲ್ವ, ಅದಕ್ಕೆ ಬೆಲ್ಲನ ರೆಡಿ ಮಾಡಿಟ್ಟಿದ್ದೆ. ಇದು ಸ್ವಲ್ಪ ಆರಬೇಕು, ಬಿಸಿ ಬಿಸಿ ಇದ್ದಾಗ ಅದು ಸಿಪ್ಪೆ ಬಿಟ್ಕೊಳ್ಳಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು. ಇವಾಗ ನೋಡಿ, ತಟ್ಟೆಯಿಂದ ಎಲ್ಲವನ್ನೂ ಸಮನಾಗಿ ತೆಗಿತಾ ಇದ್ದಾರೆ ಸಿಪ್ಪೆನ. ನೋಡಿ, ಈ ಥರ ಮಾಡ್ತಾಯಿದ್ದಾರೆ. ಎಲ್ಲ ಸಿಪ್ಪೆನೂ ಬೇಗ ಬೇಗ ಬಿಟ್ಕೊಳ್ತಾ ಇದೆ. ಇದೇನಪ್ಪ ನೆಲದ ಮೇಲೆ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ. ಕೆಲವೊಂದನ್ನು ಆ ಮೆಥಡಲ್ಲಿ ಮಾಡಿದ್ರೇ ಅದು ಬರೋದು. ನೀವು ಇವಾಗ ಮ ಬೇರೆ ಯಾವುದ್ರಲ್ಲಿ ತಟ್ಟೆಲಿ ಹಾಕ್ಕೊಂಡು ಮಾಡಿದರೆ ಅದು ಬರಲ್ಲ, ಬೇಗ ಬೇಗ ಸಿಪ್ಪೆ ತೆಗಿಯೋಕ್ಕಾಗಲ್ಲ. ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಎಲ್ಲ ಹಾಕ್ಕೊಂಬಿಟ್ಟು ಸಿಪ್ಪೆನ ತೆಗಿತಾ ಇದ್ದಾರೆ. ನಾವು ಶೇಂಗಾ ಉಂಡೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಬೇಕಂದ್ರೆ ಸಿಪ್ಪೆ ಸಿಪ್ಪೆ ಬಿಡಬಾರ್ದು, ನೀಟಾಗಿ ಎಲ್ಲ ಸಿಪ್ಪೆನೂ ತೆಗಿಬೇಕು. ಆವಾಗಲೇ ಉಂಡೆ ಚೆನ್ನಾಗಿ ಬರೋದು.
ನೋಡಿ, ಒಂದು ತಟ್ಟೆಗೆಲ್ಲ ಶಿಫ್ಟ್ ಮಾಡ್ತಾಯಿದ್ದಾರೆ. ಮಾಡಿದ್ದೆಲ್ಲ ಸಿಪ್ಪೆ ತೆಗ್ದಿರೋದನ್ನೆಲ್ಲ ಇನ್ನೊಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದಾರೆ. ಇವರು ಪರ್ಫೆಕ್ಟಾಗಿ ಮಾಡ್ತಾರೆ. ಸ್ವೀಟು ಎಲ್ಲ ಕರೆಕ್ಟಾಗಿರುತ್ತೆ, ಜಾಸ್ತಿ ಸಿಹಿನೂ ಇರಲ್ಲ, ಸ್ವಲ್ಪ ಕಡಿಮೆನೂ ಸಿಹಿ ಇರಲ್ಲ. ಕರೆಕ್ಟಾಗಿ ಒಂದು ಅದಕ್ಕೆ ಉಂಡೆನ ರೆಡಿ ಮಾಡಿಕೊಡ್ತಾರೆ. ಇದೇ ಥರ ಸ್ವಲ್ಪ ಸ್ವಲ್ಪ ಎಲ್ಲದನ್ನು ತಗೊಂಡು ತಟ್ಟೆಯಿಂದ ಮಾಡಿ ಮಾಡಿ ಉಜ್ಜಿ ಸಿಪ್ಪೆ ಎಲ್ಲ ತೆಗಿತಾರೆ. ಇವಾಗ ಒಂದು ಮೊರ ಅಂತೀವಿ ನಾವು, ಈ ಮೊರದಲ್ಲಿ ಹಾಕ್ತಾರೆ. ಹಾಕ್ಬಿಟ್ಟು ಈ ಥರ ನಾವು ಚಪ್ರಿಸೋದು ಅಂತ ಹೇಳ್ತೀನಿ. ಎಲ್ಲ ಚಪ್ರಿಸ್ಬಿಟ್ಟು ಆ ಸಿಪ್ಪೆ ಎಲ್ಲ ಹೋಗಂಗೆ ಮಾಡ್ತಾರೆ ಆ ಕಡೆ. ನಮಗೆ ಬರೀ ಕಾಳು ಉಳ್ಕೋಬೇಕು. ನೋಡಿ, ಅದೆಲ್ಲ ವೇಸ್ಟ್ ಇರುತ್ತಲ್ಲ ಸಿಪ್ಪೆದು, ಅದೆಲ್ಲ ನೀಟಾಗಿ ಹೋಗಬೇಕು. ಆ ಥರ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಒಂದು ಸ್ವಲ್ಪ ಮಾಡಬೇಕಾದ್ರೆ ಶ್ರಮ ಆಗುತ್ತೆ, ಬಟ್ ಮಾಡಿದ ಮೇಲೆ ನಾವು ಆರಾಮಾಗಿ ಕುತ್ಕೊಂಡು ತಿನ್ಬೋದಲ್ವ. ಎಲ್ಲದನ್ನೂ ನಾವು ದುಡ್ಡು ಕೊಟ್ಟು ಹೊರಗಿಂದ ತರೋಕ್ಕಾಗಲ್ವಲ್ಲ, ಸ್ವಲ್ಪ ಶ್ರಮ ವಹಿಸಿದರೆ ಮನೆಯಲ್ಲೇ ಆರೋಗ್ಯವಾಗಿ ಶುಚಿಯಾಗಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೂ ಮಾಡಿಕೊಡ್ಬೋದು. ಇವಾಗ ಚಪ್ಪರಿಸ್ತಾ ಇದ್ದಾರೆ, ಎಲ್ಲ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ನೋಡಿ, ಈ ಥರ ಆಗಬೇಕು, ಒಂದು ಸಿಪ್ಪೆನೂ ಕಾಣ್ತಾ ಇಲ್ಲ ಅದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ರೆಡಿ ಆಯಿತು ನೋಡಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನಾವು ಒಂದೇ ಸರಿಗೆ ಇದನ್ನು ಮಿಕ್ಸಿ ಮಾಡಬಾರ್ದು, ಪೌಡ್ರ್ ಆಗೋ ಥರ ಮಿಕ್ಸಿ ಮಾಡಬಾರ್ದು. ನಮಗೆ ಉಂಡೆಯಲ್ಲಿ ಕಾಳು ಕಾಳು ಸಿಗೋಂಗೆ ಮಾಡಬೇಕು. ಇವಾಗ ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅವ್ರು ಇನ್ನೂ ಕ್ಲೀನ್ ಮಾಡ್ತಾನೇ ಇದ್ದಾರೆ, ಒಂದು ಸಿಪ್ಪೆನೂ ಬಿಡ್ತಾ ಇಲ್ಲ ಅದರಲ್ಲಿ. ನೋಡಿ, ಇವಾಗ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಬ್ಯಾಚ್ ವೈಸ್ ಹಾಕ್ತಾಯಿದ್ದೀನಿ. ಇದು ಎರಡು ಬ್ಯಾಚಲ್ಲಿ ಹಾಕ್ಕೊಂಡೆ ನಾನು. ಜಾಸ್ತಿ ಓವರ್ಲೋಡ್ ಮಾಡಿ ಹಾಕ್ಕೋಬಾರ್ದು, ಇಷ್ಟಿಷ್ಟೇ ಪ್ರಮಾಣದಲ್ಲಿ ಹಾಕ್ಕೋಬೇಕು.
ಇದು ಗಸಗಸೆ. ನಾವು ಉಂಡಿಗೆ ಗಸಗಸೆ ಪೌಡ್ರ್ ಮಾಡಿ ಹಾಕ್ತೀವಿ. ಫಸ್ಟ್ ಅದನ್ನು ಹುರಿಬೇಕು. ಗಸಗಸೆನ ಹುರಿದಾಗಲೇ ಅದು ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಸಿ ಹಸಿದು ಹಾಕ್ಬಾರ್ದು ಉಂಡೆಗೆ. ಘಮ ಘಮ ಅಂತ ಪರಿಮಳ ಬರಬೇಕು, ಆ ಥರ ಗಸಗಸೆನ ಹುರಿಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಗಸಗಸೆ, ಒಣ ಕೊಬ್ಬರಿ, ಒಣ ಶುಂಠಿ, ಏಲಕ್ಕಿ ಪೌಡ್ರು ಇದೆಲ್ಲದೂ ಉಂಡಿಗೆ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಒಣ ಶುಂಠಿ ಇದನ್ನು ಅಷ್ಟೇ ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೋಬೇಕು. ಎಲ್ಲ ಘಮ ಘಮ ಪರಿಮಳ ಬರಬೇಕು, ಅಲ್ಲಿವರೆಗೂ ನಾವು ಅದನ್ನು ಹುರಿಬೇಕು. ನೋಡಿ, ಗಸಗಸೆ, ಒಣ ಶುಂಠಿ ಒಂದು ತಟ್ಟೆಯಲ್ಲಿ ಸೈಡಿಗೆ ಇಟ್ಕೋಬೇಕು. ಇವಾಗ ಒಂದಿಷ್ಟು ಏಲಕ್ಕಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಪೌಡರ್ ಮಾಡಿಟ್ಕೊಂಡ್ರೆ ನಮಗೆ ಯಾವುದೇ ಸಿಹಿ ಪದಾರ್ಥ ಮಾಡಿದ್ರೂ ಬೇಗ ನಮಗೆ ಕೈಗೆ ಸಿಗೋಂಗಿರುತ್ತೆ. ನಾವು ತೊಗೊಂಬಿಟ್ಟು ಅದನ್ನು ಯೂಸ್ ಮಾಡ್ಕೋಬೋದು. ಏಲಕ್ಕಿ ಮತ್ತು ಶುಂಠಿ ಪೌಡ್ರ್ ಮಾಡಿ ರೆಡಿ ಇಟ್ಕೊಂಬಿಟ್ರೆ ನಾವು ಯಾವುದೇ ಪಾಯಸಗಳು ಮಾಡಲಿ, ಯಾವುದೇ ಮಾಡಲಿ, ನಾವು ಬೇಗನೆ ಅದಕ್ಕೆ ಹಾಕ್ಕೋಬೋದು. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿನೂ ಅಷ್ಟೇ ಸ್ವಲ್ಪ ಘಮ ಘಮ ಪರಿಮಳ ಬರೋವರೆಗೂ ಹುರಿಬೇಕು. ಒಂದು ಐದು ಲವಂಗ ಹಾಕಬೇಕು ಏಲಕ್ಕಿ ಜೊತೆಗೆ. ಲವಂಗ, ಏಲಕ್ಕಿ, ಒಣ ಶುಂಠಿ, ಗಸಗಸೆ. ಲವಂಗ, ಏಲಕ್ಕಿ ಎರಡು ಜೊತೆಗೆ ಹುರ್ಕೋಬೋದು. ಎಷ್ಟು ಚೆನ್ನಾಗಿರುತ್ತಲ್ವ ಈ ಸಾಂಪ್ರದಾಯಿಕ ಸಿಹಿ ತಿನಿಸುಗಳು. ಇವೆಲ್ಲ ನಮಗೆ ಆರೋಗ್ಯಕ್ಕೆ ಯಾವತ್ತೂ ಹಾನಿ ಮಾಡಲ್ಲ. ಇವೆಲ್ಲ ನಮ್ಮ ದೇಹಕ್ಕೆ ಶಕ್ತಿ ಕೊಡ್ತವೆ ಈ ಸಿಹಿ ಪದಾರ್ಥಗಳು. ನಾವು ಅವಾಗವಾಗ ಇದರಲ್ಲಿ ನೋಡಿ, ಶೇಂಗಾ ಒಳ್ಳೆ ಹೈ ಪ್ರೋಟೀನ್ ಇರ್ತಕ್ಕಂಥ ಅಂಶ, ಬೆಲ್ಲ ಕಬ್ಬಿಣ ಅಂಶ, ಒಂದೊಂದರಲ್ಲೂ ಒಂದೊಂದು ವಿಶೇಷವಾದ ಅಂಶಗಳನ್ನು ಇರ್ತ ಇರುತ್ತೆ. ಎಲ್ಲದರ ಉಪಯೋಗನೂ ನಮ್ಮ ದೇಹಕ್ಕೆ ಸಿಗುತ್ತಲ್ವ.
ಅದು ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಎಲ್ಲ ಒಂದು ತಟ್ಟೆಯಲ್ಲಿ ಸೈಡ್ಗೆ ಹಾಕ್ಕೊಂಡು ಇಟ್ಟಿಟ್ಕೊಂಡಿದ್ದೀವಿ. ಇವಾಗ ಒಣ ಶುಂಠಿ ಹುರಿದಿರೋದು ಒಂದು ಜಾರ್ಗೆ ಹಾಕ್ತಾಯಿದ್ದೀವಿ. ಮತ್ತು ಏಲಕ್ಕಿ ಮತ್ತು ಲವಂಗ ನೋಡಿ, ಇವನ್ನೆಲ್ಲ ಫ್ರೈ ಮಾಡಿರೋದನ್ನ ಹುರಿದಿರೋದನ್ನ ಒಂದು ಸಣ್ಣ ಜಾರ್ಗೆ ಹಾಕ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಬೇಕು. ಸಕ್ಕರೆ ಏನಕ್ಕೆ ಹಾಕ್ತೀವಿ ಅಂದರೆ ಬೇಗ ಪೌಡ್ರ್ ಆಗಿಬಿಡುತ್ತೆ, ಇಲ್ಲ ಅಂದರೆ ತರಿ ತರಿ ಇರುತ್ತೆ. ನೋಡಿ, ಈ ಥರ ಬೇಗ ಪೌಡ್ರ್ ಆಗಿಬಿಡುತ್ತೆ, ಸಣ್ಣಕ್ಕಾಗುತ್ತೆ. ಅದಕ್ಕೆ ಸಕ್ಕರೆನ ಯೂಸ್ ಮಾಡ್ಕೋಬೇಕು. ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಸಿಹಿ ಅಂಶ ಆ್ಯಡ್ ಆದಾಗ ನಾವು ಪಾಯಸಗಳಿಗೆ ಹಾಕಿದಾಗ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಒಣ ಶುಂಠಿ, ಏಲಕ್ಕಿ, ಲವಂಗ ಪೌಡ್ರ್. ಇವಾಗ ನೋಡಿ, ಇದು ಉಂಡಿಗೆ ಶೇಂಗಾನ ಯಾವ ಥರ ಪೌಡ್ರ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ನೋಡಿ, ಅವ್ರ ಮಿಕ್ಸಿನ ಯಾವ ಥರ ರೊಟೇಟ್ ಮಾಡ್ತಾಯಿದ್ದಾರೆ ಅಂತ. ರೈಟ್ ಸೈಡ್ ಮಾಡಬಾರ್ದು, ಲೆಫ್ಟ್ ಸೈಡಿಗೆ ಸ್ವಲ್ಪ ಮಾಡಬೇಕು, ಬಿಡಬೇಕು, ಸ್ವಲ್ಪ ಮಾಡಬೇಕು, ಬಿಡಬೇಕು. ಈ ಹದದಲ್ಲಿರಬೇಕು, ಕಾಳು ಕಾಳು ಕಾಣಿಸ್ಬೇಕು, ಅದ್ರ ಮಧ್ಯೆ ಪೌಡರು ಇರಬೇಕು. ಇವಾಗ ಸೆಕೆಂಡ್ ಬ್ಯಾಚ್ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ನಿಮಗೆ ಶೇಂಗಾ ಕಾಳು ಕಾಳು ಇರಬೇಕು ಮತ್ತು ಪೌಡರು ಇರಬೇಕು. ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡ್ತಾರಲ್ವ, ಆ ಒಂದು ಇದಕ್ಕೆ ನೀವು ಮಿಕ್ಸಿ ಆನ್ ಆ್ಯಂಡ್ ಆಫ್ ಮಾಡ್ತೀರಲ್ಲ, ಆ ಥರ ಮಾಡ್ಕೋಬೇಕಷ್ಟೆ. ಇದಕ್ಕೆ ಒಣ ಕೊಬ್ಬರಿ ತುರಿದಿಟ್ಕೊಂಡಿರ್ತಕ್ಕಂಥ ಒಣ ಕೊಬ್ಬರಿ ಹಾಕಬೇಕು. ಮತ್ತು ನಾವೇನು ಶುಂಠಿ ಪೌಡ್ರ್ ಮಾಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಘಮ ಘಮ. ಇವಾಗ ಅದನ್ನು ಮಿಕ್ಸ್ ಮಾಡಬೇಕು. ಇವಾಗ ಬೆಲ್ಲ ಎಷ್ಟು ಅಳತೆಯಲ್ಲಿ ಹಾಕಬೇಕು, ನಾವು ಯಾವ ಕಪ್ಪಲ್ಲಿ ಶೇಂಗಾ ತೊಗೊಂಡಿದ್ವಲ್ಲ ಆ ಕಪ್ ಅಳತೆಯಲ್ಲೇ ಬೆಲ್ಲನೂ ಹಾಕ್ತಾಯಿದ್ದೀವಿ. ನಮ್ಮ ಮನೇಲಿ ತುಂಬ ಸ್ವೀಟನ್ನು ತಿನ್ನಲ್ಲ, ಸಿಹಿ ಜಾಸ್ತಿ ಆದರೆ ಅಷ್ಟೊಂದು ಇಷ್ಟಪಡಲ್ಲ. ಮೀಡಿಯಮ್ ಮೀಡಿಯಮ್ ಇದರಲ್ಲಿ ಸ್ವೀಟ್ ಇದ್ದರೆ ಇಷ್ಟಪಡ್ತಾರೆ. ನಾವು ಯಾವ ಅಳತೆಯಲ್ಲಿ ಶೇಂಗಾ ತೊಗೊಂಡಿದ್ವೋ ಅದೇ ಅಳತೆಯಲ್ಲಿ ಬೆಲ್ಲನೂ ತೊಗೊಂಡಿದ್ದೀವಿ.
ಎರಡು ಕಪ್ಪು ನಾವು ಈ ಅಳತೆಯಲ್ಲಿ ಶೇಂಗಾ ತೊಗೊಂಡಿದ್ವಿ, ಅದೇ ಎರಡು ಕಪ್ ಮೆಜರ್ಮೆಂಟ್ಗೆ ಬೆಲ್ಲ ತಗೊಂಡ್ವಿ. ಪರ್ಫೆಕ್ಟಾಗಿ ಈಕ್ವಲಾಗಿ ಇತ್ತು ಸಿ ಅದಕ್ಕೆ ಉಂಡೆಗೆ ಸ್ವೀಟ್. ತುಂಬ ಜಾಸ್ತಿ ಸ್ವೀಟ್ ಆಗಿರಲಿಲ್ಲ, ತುಂಬ ಕಡಿಮೆನೂ ಆಗಿರಲಿಲ್ಲ. ನಾವು ಬೆಲ್ಲನ ಈ ಥರ ಬಟ್ಟೆಲಿ ಹಾಕ್ಬಿಟ್ಟು ಮ್ಯಾಶ್ ಮಾಡಿದಾಗಲೇ ಬೆಲ್ಲ ಚೆನ್ನಾಗಿ ಪುಡಿಯಾಗೋದು. ಇವಾಗ ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕ್ಬಾರ್ದು ಪಾಕ ಮಾಡೋದಕ್ಕೆ, ಸ್ವಲ್ಪ ನೀರು ಹಾಕಬೇಕು. ಇವಾಗ ಪಾಕ ಮಾಡೋದಕ್ಕೆ ಇಡ್ತಾಯಿದ್ದೀವಿ. ನೀವು ಇದೇ ನೋಡಿ, ಬೆಲ್ಲದ ಪಾಕ ಮಾಡೋ ಇದರಲ್ಲೇ ಇರೋದು. ಒಂದೆಳೆ ಪಾಕ ಬರಬೇಕಿದು. ಒಂದೆಳೆ ಪಾಕ ಇದಕ್ಕೆ ಉಂಡೆ ಮಾಡೋದಕ್ಕೆ ಉಂಡೆ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ. ಎರಡೆಳೆ ಮೂರೆಳೆ ಪಾಕ ಮಾಡಬಾರ್ದು, ಗಟ್ಟಿಯಾಗ್ಬಿಡುತ್ತೆ ಜಾಸ್ತಿ, ಉಂಡೆ ಸಾಫ್ಟ್ ಅನಿಸಲ್ಲ ಆವಾಗ. ಇದು ಕಡಲೆ ಕಡಲೆ ಉಂಡೆಗೆ ನಮಗೆ ಇಷ್ಟೇ ಸಾಕಾಗಿತ್ತು, ಇಷ್ಟು ಕ್ವಾಂಟಿಟಿ ಕಡಲೆ ಉಂಡೆ ಸಾಕು. ಅದಕ್ಕೆ ಇಲ್ಲಿ ಮಿಕ್ಸಿ ಮಾಡ್ತಾಯಿದ್ದಾರೆ. ಈ ಕಡೆ ಬೆಲ್ಲದ ಪಾಕ ರೆಡಿ ಆಗ್ತಾಯಿದೆ. ಇದು ಹುರಿಗಡಲೆ ಪೌಡರ್ ಮಾಡ್ಕೊಂಡಿರೋದು ಕಡಲೆ ಉಂಡೆಗೆ. ಇದು ಸೇಮ್ ಪ್ರೊಸೀಜರ್. ಈ ಥರ ಪೌಡ್ರ್ ಮಾಡಿಕೊಂಡು ಅದಕ್ಕೆ ಏಲಕ್ಕಿ ಪೌಡ್ರು, ಏಲಕ್ಕಿ, ಶುಂಠಿ, ಲವಂಗ ಏನು ಪೌಡ್ರ್ ಮಾಡಿದ್ವಲ್ಲ ನಾವು, ಅದನ್ನು ಅದಕ್ಕೆ ಹಾಕಬೇಕು. ಇವಾಗ ಬೆಲ್ಲದ ಪಾಕ ರೆಡಿ ಆಗ್ತಾಯಿದೆ ನೋಡಿ. ಪಾಕದ ಅಳತೆ ತೋರಿಸ್ತಾ ಇದ್ದಾರೆ ನೋಡಿ. ಈ ಥರ ಒಂದು ಎಳೆ ಬರಬೇಕು. ನೀವು ಬೆರಳು ಮಧ್ಯದಲ್ಲಿ ಹಾಕ್ಕೊಂಡ್ರೆ ಅದ್ರ ಮಧ್ಯೆ ಒಂದೇ ಒಂದು ಎಳೆ ಬರಬೇಕು ನೋಡಿ. ನೋಡಿ, ಒಂದು ಎಳೆ ತೋರಿಸ್ತಾ ಇದೆ ಅದು, ಈ ಅದಕ್ಕೆ ಬರಬೇಕು. ಇವಾಗ ಇದು ಶೇಂಗಾ ಎಲ್ಲ ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಆ ಬೆಲ್ಲದ ಪಾಕನ ಹಾಕ್ತಾಯಿದ್ದಾರೆ ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಕೈ ಹಾಕಬಾರ್ದು, ತುಂಬ ಬಿಸಿ ಇರುತ್ತೆ ಪಾಕ, ಅದಕ್ಕೆ ಸ್ಪೂನಿಂದನೇ ಕಲಿಸ್ಕೋಬೇಕು. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ಇವಾಗ ಹಾಕಿದ ತಕ್ಷಣ ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಕಟ್ಬಿಡಬೇಕು, ಅದು ಆರೋದಕ್ಕೆ ಬಿಡಬಾರ್ದು, ಉಂಡೆ ಕಟ್ಟೋಕ್ಕಾಗಲ್ಲ. ನೋಡಿ, ಇವಾಗ ಕಟ್ತಾರೆ ಉಂಡೆನ.
ನಿಮ್ಮ ಕೈಗೆ ಅಂಟ್ತಾ ಇದೆ ಅಂದರೆ ಹುರ್ಗಡ್ಲೆ ಹಿಟ್ಟು ಪೌಡ್ರ್ ಇರುತ್ತಲ್ವ, ಅದನ್ನು ಕೈಗೆ ಹಚ್ಕೊಂಡು ಹಚ್ಕೊಂಡು ಕಟ್ಟಬೇಕು. ನೀವು ಪಾಕ ಹಾಕ್ಕೊಂಬಿಟ್ಟು ಇವಾಗ ಪಾಕ ಹಾಕಿರ್ತೀರ, ಸ್ವಲ್ಪ ಏನೋ ತೆಳ್ಳಗಾಯಿತು ಗಟ್ಟಿ ಆಯಿತು ಅಂದ್ರೂ ಇನ್ನೊಂದು ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ಶೇಂಗಾದ್ದು ಪೌಡ್ರ್ ಇರುತ್ತಲ್ಲ ಅದನ್ನು ಅದಕ್ಕೆ ಹಾಕ್ಕೋಬೋದು. ಹುರ್ಗಡ್ಲೆ ಹಿಟ್ಟನ್ನು ಕೈಗೆ ಹಚ್ಕೋಬೇಕು, ಇಲ್ಲಾಂದರೆ ಕೈಗೆಲ್ಲ ಅಂಟ್ತಾ ಇರುತ್ತದು ಉಂಡೆ ಕಟ್ಟೋಕ್ಕೆ. ಈಗ ಒಂದೊಂದಾಗಿ ಕಟ್ತಾ ಹೋಗ್ತಾರೆ ನೋಡಿ. ಒಂದು ತಟ್ಟೆಲಿ ಹುರ್ಗಡ್ಲೆ ಹಿಟ್ಟನ್ನು ಇಟ್ಕೊಂಡಿದ್ದೀವಿ. ನೋಡಿ, ಈ ಥರ ಕಟ್ಟಬೇಕು. ಈ ಹದದಲ್ಲಿ ಮಾಡೋ ಉಂಡೆ ತುಂಬ ದಿನ ಇಟ್ಟರೂ ಸಾಫ್ಟಾಗೇ ಇರುತ್ತೆ, ಗಟ್ಟಿ ಗಟ್ಟಿ ಅನಿಸಲ್ಲ ತಿನ್ನೋದಕ್ಕೆ. ನೋಡಿ, ಇವಾಗ ಸೆಕೆಂಡ್ ಒನ್ ಕಟ್ತಾ ಇದ್ದಾರೆ. ಇದೇ ಥರ ಪಾಕ ಹಾಕಿದ ತಕ್ಷಣ ಹಿಟ್ಟನ್ನು ಎಲ್ಲ ಕೂಡಿಸ್ಕೊಂಬಿಟ್ಟು ಬೇಗ ಬೇಗ ಉಂಡೆನ ಕಟ್ಟಿಬಿಡಬೇಕು. ಈ ಮೆಥಡಲ್ಲೇ ಎಲ್ಲರೂ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕಟ್ತಾ ಇದ್ದಾರೆ. ಇವಾಗ ಕಡಲೆ ಉಂಡೆಗೆ ಇದು ಹುರ್ಗಡ್ಲೆ ಹಿಟ್ಟು. ನಾನು ಹೇಳಿದ್ನಲ್ಲ, ಇದು ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ, ಅದಕ್ಕೆ ಸ್ವಲ್ಪನೇ ಮಾಡಿದ್ವಿ. ಇದಕ್ಕೂ ಅಷ್ಟೇ ಕೊಬ್ಬರಿ, ಒಣಶುಂಠಿ ಪೌಡರು, ಏಲಕ್ಕಿ ಪೌಡರು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರು. ಇವಾಗ ಪಾಕ ಹಾಕ್ತಾಯಿದ್ದಾರೆ. ನೋಡಿ, ಇವಾಗ ಪಾಕ ಹಾಕ್ತಾಯಿದ್ದಾರೆ.
ಯಾವುದೇ ಪಾಕ ಹಾಕಿದ ತಕ್ಷಣ ಬೇಗ ಬೇಗ ಕಲಿಸ್ಕೊಂಬಿಡ್ಬೇಕು. ಇಲ್ಲ ಬಿಟ್ಬಿಟ್ರೆ ಅದು ಉಂಡೆ ಕಟ್ಟೋಕ್ಕೆ ಬರೋದೇ ಇಲ್ಲ. ಒಂದೇ ಸರಿಗೆ ಪಾಕನ ಹಾಕಿಬಿಡ್ಬಾರ್ದು, ನೋಡಿ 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 ಹಾಕ್ಕೋಬೇಕು. ನೋಡಿ ಇವಾಗ ಕಲಿಸ್ಕೊತಾ ಇದ್ದಾರೆ. ಇದು ಅಷ್ಟೇ ಕೈಗೆಲ್ಲ ಅಂಟ್ತಾ ಇರುತ್ತೆ. ಕೈಗೆ ಅಂಟಬಾರ್ದು ಅಂದರೆ ಕೈಗೆಲ್ಲ ಹಿಟ್ಟನ್ನು ಹಚ್ಕೋಬೇಕು, ಆವಾಗ ಕೈಗೆ ಅಂಟಲ್ಲ. ಹಿಟ್ಟು ಅಂದರೆ ಅದೇ ಹುರ್ಗಡ್ಲೆ ಹಿಟ್ಟನ್ನು ಹಚ್ಕೊತ ಕಟ್ಟಬೇಕು. ಸ್ವಲ್ಪ ಬಿಸಿ ಇರುತ್ತೆ ನೋಡಿ. ನಾವು ಯಾವ ಥರ ನೀಟಾಗಿ ಶೇಪ್ ಕೊಡ್ತೀವೋ ಆ ಥರ ಉಂಡೆ ಚೆನ್ನಾಗಿ ಒಳ್ಳೆ ಶೇಪಲ್ಲಿ ಬರುತ್ತೆ. ಅದು ಅವಾಗವಾಗ ಕೈಗೆ ಅಂಟ್ತಾ ಇರುತ್ತಲ್ವ, ಸರಿ ಮಾಡಿಕೊಡ್ತಾ ಇರ್ತಾರೆ, ಮತ್ತೆ ಕಟ್ಟಬೇಕು. ನೋಡಿ ರೆಡಿ ಆಗ್ತಾ ಇದ್ದಾವೆ ಎಲ್ಲ ಉಂಡೆಗಳು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ ನೋಡಿ. ಇದು ಶೇಂಗಾ ಉಂಡೆ ರೆಡಿ ಆಯಿತು. ಅದೇ ಥರ ಕಡಲೆ ಉಂಡೆ. Thank you, thanks for watching.